ಎದ್ದಿರೋದು ಸಿಕ್ಸ್ ಓ ಕ್ಲಾಕಿಗೆ ಎದ್ದದೆ ಮಗ ಸ್ಯಾಂಡ್ವಿಚ್ ಮಾಡೋಕ್ಕೆ ಅಲ್ವಾ ತನುಷ್? ಹ್ಞೂ ಏನು ಕಾಂಪಿಟೇಷನು?
ನೋಡು.
ಹ್ಞೂ ಏನು ಕಾಂಪಿಟೇಷನ್ ಹೇಳು? ಮಾಡಬೇಕಾ? ನಿದ್ದೆ ಮಾಡೋದು ಬಿಟ್ಟು ಸ್ಯಾಂಡ್ವಿಚ್ ಮಾಡ್ತಾನಂತೆ.
Hi friends, welcome back to Chaithra all in one vlog ಗೆ ಎಲ್ರಿಗೂ ಸ್ವಾಗತ. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲ್ಲಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಮಗನ ಸ್ಕೂಲಲ್ಲಿ ವಿತೌಟ್ ಫೈರ್ ಅಂದರೆ ಫೈರ್ಲೆಸ್ ಕಾಂಪಿಟೇಷನ್ನು ಸ್ಯಾಂಡ್ವಿಚ್ ಮಾಡೋದು ಕಾಂಪಿಟೇಷನ್ ಕೊಟ್ಟಿರು. ಸೊ ಸಡನ್ನಾಗಿ ಹೇಳಿದ್ರಿಂದ ಏನು ಪ್ರಿಪೇರ್ ಮಾಡಿ ಕಳಿಸ್ಬೇಕು ಅನ್ನೋದೇ ಗೊತ್ತಾಗಿರಲಿಲ್ಲ. ಹಾಗಾಗಿ ಸಿಂಪಲ್ ಅವನಿಗೆ ಈಸಿ ಆಗುವಂಥ ಒಂದು ಮೆಥಡಲ್ಲಿ ಹೇಳ್ಕೊಡೋಣ ಅಂತ ಹೇಳಿ ಲಾಸ್ಟ್ ಹಿಂದಿನ ವೀಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ ಏನೆಲ್ಲ ಬೇಕು ಅಂತ ಹೇಳಿ ಅರೇಂಜ್ಮೆಂಟ್ ಕೂಡ ಸಹ ಮಾಡ್ಕೊಂಡಿದ್ದೆ. ಇಲ್ಲಿ ಗ್ರೀನ್ ಚಟ್ನಿಗೆ ಅಂತ ಹೇಳಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಜಸ್ಟು ಸಿಂಪಲ್ಲಾಗಿ ಹೇಳ್ಕೊಡೋಣ, ತುಂಬ ಅವನಿಗೆ ಜಾಸ್ತಿ ಐಟಮ್ಸ್ ಎಲ್ಲ ಇದ್ದರೆ ಅವನಿಗೆ ಮಾಡೋದಕ್ಕೂ ಕನ್ಫ್ಯೂಷನ್ ಆಗಿಬಿಡುತ್ತೆ ಅಂತ ಹೇಳಿ ಜಸ್ಟ್ ಸಿಂಪಲ್ ಅಂದರೆ ಸಿಂಪಲ್ಲಾಗಿ ಹೇಳ್ಕೊಡೋಣ ಅಂತ ಹೇಳಿ ಇಲ್ಲಿ ನಾನು ಅವನು ಕೂತ್ಕೊಂಡು ಇಬ್ಬರೂ ಮಾತಾಡಿಕೊಂಡು ಯಾವ ಥರ ಮಾಡಬೇಕು ಅಂತೆಲ್ಲ ಹೇಳಿ ಹೇಳ್ಕೊಡ್ತಾ ಇದ್ದೆ. ಸೊ ಜಸ್ಟ್ ಅವನು ಸಹ ಕೆಲವೊಂದೆಲ್ಲ ಕ್ವಶನ್ ಕೇಳ್ತಾ ಕೂತ್ಕೊಂಡಿದ್ದ, ನಾನು ಅವನಿಗೆ ಆನ್ಸರ್ ಮಾಡಿಕೊಂಡು ಈ ರೀತಿ ಮಾಡ್ತಾ ಕೂತಿದ್ವಿ. ಇಲ್ಲಿ ಜಸ್ಟ್ ಫೈರ್ ಲೆಸ್ ಅಂತಲೇ ಹೇಳಿರ್ತಾರೆ ಸ್ಕೂಲಲ್ಲಿ, ಏಕೆಂದರೆ ಮಕ್ಳ ಕೈಲಿ ಶಾರ್ಪ್ ಐಟಮ್ಸ್ ಆಗಿರ್ಬೋದು, ಒಂದು ಬೆಂಕಿದ ಫ್ರೈ ಮಾಡಿ ಮಾಡೋವಂಥದ್ದಾಗಿರ್ಬೋದು, ಎಲ್ಲ ಮಾಡಿಸೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ವಿತೌಟ್ ಫೈರು ಕುಕ್ಕಿಂಗ್ ಕಾಂಪಿಟೇಷನ್ ಆಗಿರೋದ್ರಿಂದ ಇವನು ಯಾವ ರೀತಿ ಮಾಡ್ತಾನೆ ಅನ್ನೋದೊಂದು ಭಯ ನನಗೆ. ಅವನಿಗೆ ಈಗ ಹೇಳ್ಕೊಟ್ಟಿದ್ದು ನೆಕ್ಸ್ಟು ನೆಕ್ಸ್ಟು ಹೇಳಿ ಮಾಡೋ ಹೊತ್ತಿಗೆ ಮರ್ತೇ ಹೋಗಿರ್ತಾನೆ. ಬಟ್ ಇದು ಯಾವ ಥರ ಮಾಡಿಬಿಡ್ತಾನೋ ಏನೋ ಅಂತ ಹೇಳಿಬಿಟ್ಟು ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ, ಜಸ್ಟ್ ವೆಜಿಟೇಬಲ್ಸ್ನ ಯೂಸ್ ಮಾಡಿ ಮಾಡೋ ಅಂಥದ್ದು ನಾನು ತೋರಿಸ್ಕೊಡ್ತಾ ಇದ್ದೆ.
ನೀನು ಅದು ನೀಟಾಗಿ ಏನು ಚಾಟ್ ಮಸಾಲ ಕೊಡ್ತೀನಿ ಸಪ್ರೇಟಾಗಿ, ಅದನ್ನು ಅಷ್ಟೇ ಹೆಂಗೆ ಹೇಳ್ಕೊಡ್ತೀನಿ ಅಂತ ಹೇಳಿಲ್ವ ನಾನು? ಹೆಂಗೆ ಅಂತಂದರೆ ಯಾವ ಥರ ಪ್ರಿಪೇರ್ ಮಾಡೋದು, ನೀಟಾಗಿ ಕೈಗೆಲ್ಲ ಗ್ಲೌಸ್ ಹಾಕೋ. ಹಾಂ ಏನು ಕತ್ರಿ, ನೀಟಾಗಿ ಕೈಗೆಲ್ಲ ಗ್ಲೌಸ್ ಹಾಕ್ಕೊಂಡು ಏಪ್ರಾನ್ ಹಾಕ್ಕೊಂಡು ಮಾಡಬೇಕು. ಏನು ಇವತ್ತು ಇರೋದು ನಿಂಗೆ?
Sandwich. Sandwich.
Sandwich competition ನೋಡು ನೋಡು, ಅದೆಲ್ಲ ಮಾಡಬಾರ್ದು ಆಯ್ತಾ? ಬಿಡು,
ನಾನು ತೋರಿತೀನಿ.
ನೀನು ತೊಳಿಬೇಡ, ನಾನು ತೊಳ್ಕೊಂಡ್ಬಿಡ್ತೀನಿ. ನಾನು ತೊಳಿತೀನಿ, ನೀನೇನು ಮಾಡ್ಬೇಡ, ಜಸ್ಟ್ ನೋಡ್ಕೊ.
ನಾನೇನು ಮಾಡಲಿ?
ಇಲ್ಲಿ ನೋಡಿ, ಇಲ್ಲಿ ಅಲ್ಲಿ ಅಮ್ಮ ಮಾಡ್ತಿರೋದು ನೋಡು.
ಸ್ಯಾಂಡ್ ಅಮ್ಮ ಹಿಂದಿ ಬುಕ್ಕಲ್ಲಿ ಐತೆ.
ಏನೈತೆ?
ಸ್ಯಾಂಡ್ವಿಚ್ ಇಲ್ಲೇ ಬರುತ್ತೆ ಇಲ್ಲೇ.
ಎಲ್ಲಿ ಬರೀತ್ಯಾ? ಏ, ಇಲ್ಲೆಲ್ಲ ಬರೆಯೋಕ್ಕಾಗಲ್ಲ, ಅಲ್ಲೇ ಬರೀಬೇಕು. ಎಷ್ಟು ಬರಿಬೇಕು ಹೋಮ್ವರ್ಕ್ ಇನ್ನೂವೇ?
ಒಂದು.
ಹಾಂ, ಬೇಗ ಬೇಗ ಬರ್ದು ಮುಗಿಸ್ಬಿಡು. ನಾನು ಇದು ಮಾಡ್ತೀನಿ, ಆಮೇಲೆ ಕರಿತೀನಿ, ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಆಯಿತಾ?
ಸೊ ಒಂದು ಕಡೆ ಸೈಡು ಸ್ಯಾಂಡ್ವಿಚ್ ಪ್ರಿಪರೇಷನ್ ನಡೀತಾ ಇದ್ದರೆ, ಇನ್ನೊಂದು ಕಡೆ ಸೈಡು ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಏನು ಮಾಡೋದು ಅಂತ ಅಂದ್ಕೊಂಡು ಸೊ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಲಂಚ್ ಬಾಕ್ಸ್ ಕಟ್ಟೋದಿತ್ತಲ್ಲ, ಹಾಗಾಗಿ ಒಂದು ಕಡೆ ಸೈಡು ಚಿತ್ರಾನ್ನ ಮಾಡ್ಕೊಳ್ತಾ ಇದ್ದೆ. ಸೊ ಚಿತ್ರಾನ್ನ ಈ ಥರ ಮಾರ್ನಿಂಗ್ ಟೈಮು ಏನಾದರೂ ಪ್ರಿಪೇರ್ ಮಾಡ್ಕೊಳ್ಬೇಕು ಅಂದರೆ ನಾವು ನೈಟ್ ಹೊತ್ತೇ ಒಂದು ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರೆ ಮಾತ್ರ ಬೇಗ ಮಾಡ್ಕೊಳ್ಬೋದು. ಸೊ ಹಾಗಾಗಿ ಒಂದು ಕಡೆ ಸೈಡ್ ರೈಸು, ಒಂದು ಕಡೆ ಸೈಡು ಚಿತ್ರಾನ್ನ, ಮತ್ತು ಇನ್ನೊಂದು ಕಡೆ ಸೈಡು ಸ್ಯಾಂಡ್ವಿಚ್ಗೆಲ್ಲ ಕಟಿಂಗ್ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡಿ ಇಟ್ಕೊಂಡು, ಸೊ ನಂತರ ನಾನು ಚಟ್ನಿ ಎಲ್ಲ ರೆಡಿ ಮಾಡಿಕೊಂಡೆ. ಆನಂತರ ಎಲ್ಲ ಫ್ರೆಶ್ಶಾಗಿ ಮಾಡಿಕೊಡ್ಬೇಕಲ್ವ, ಹಾಗಾಗಿ ಆಗ ತಾನೇ ಕಟ್ ಮಾಡಿ ಹಾಕ್ಕೊಂಡಿದ್ದು. ಮತ್ತು ಎಲ್ಲ ಫ್ರೆಶ್ಶಾಗಿ ಮಾಡಿಕೊಡ್ಬೇಕು, ಏಕೆಂದರೆ ಮಕ್ಕಳು ತಿನ್ನೋದಲ್ವ, ಫ್ರೆಶ್ಶಾಗಿ ಮಾಡಿ ಕೊಟ್ಟರೆ ಒಳ್ಳೆಯದು ಅಂತ ಹೇಳಿ ಹಾಗಾಗಿ ನಾನು ಮಾರ್ನಿಂಗೇ ಎಲ್ಲನೂ ಗ್ರೈಂಡ್ ಮಾಡೋದಾಗಿರ್ಬೋದು, ಈ ಕಟಿಂಗ್ ಆಗಿ ಮಾಡೋದಾಗಿರ್ಬೋದು, ಎಲ್ಲನೂ ಸಹ ನಾನು ಮಾರ್ನಿಂಗೇ ಮಾಡಿಕೊಂಡೆ. ಸೊ ನೈಟೆಲ್ಲ ಯಾರು ಯಾವುದೇ ಕಾರಣಕ್ಕೂ ಮಾಡಿ ಇಡೋ ಅಂಥದ್ದು ಮಾಡೋಕ್ಕೆ ಹೋಗಬೇಡಿ, ಇಲ್ಲ ಫ್ರೆಶ್ಶಾಗಿ ಮಾಡಿಕೊಟ್ರೆ ಒಳ್ಳೆಯದು ಅಂತ ಹೇಳಿ ಈ ಥರ ಕಟಿಂಗ್ಸ್ನೆಲ್ಲ ನೀಟಾಗಿ ಅವನಿಗೆ ಎಷ್ಟು ಸ್ಲೈಸಸ್ಸು ಸ್ಯಾಂಡ್ವಿಚ್ ಮಾಡಬೇಕು ಅಷ್ಟು ಸ್ಲೈಸಸ್ ಮಾತ್ರ ನಾನು ಕಟ್ ಮಾಡಿ ಕೊಡ್ತಾಯಿದ್ದೀನಿ. ಸೊ ಒಂದು ಕಡೆ ಸೈಡು ಗ್ರೀನ್ ಚಟ್ನಿ ಸಹ ಮಾಡಿಟ್ಕೊಟ್ಟೆ. ಸೊ ಗ್ರೀನ್ ಚಟ್ನಿಗೆ ನಾನು ಪುದೀನ ಮತ್ತು ಕೊತ್ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಸೋಂಪು, ನಂತರ ಹಸಿರು ಮೆಣಸಿನ್ಕಾಯಿ ಇಷ್ಟು ಹಾಕಿ ಗ್ರೈಂಡ್ ಮಾಡಿಕೊಂಡು ಇಟ್ಕೊಂಡಿದ್ದೆ.
ಕೈಯೆಲ್ಲ ಮುಟ್ಬಾರ್ದು, ಗ್ಲೌಸ್ ಯೂಸ್ ಮಾಡಿ ಮುಟ್ಬೇಕು, ಹೌದಾ?
ಸೊ ನಂತರ ಒಂದೊಂದು ಬಾಕ್ಸ್ಗೂ ಸಹ ನಾನು ಒಂದೊಂದು ವೆಜಿಟೇಬಲ್ಸ್ನ ಹಾಕ್ಕೊಂಡು ಬಂದು ಕೊಟ್ಟೆ.
ಇದು ಸ್ಲೈಸಸ್ ಏನಿದು ಪ್ರಾಕ್ಟೀಸ್ ಆಮೇಲೆ ಮಾಡಿರುತ್ತೆ, ಲಾಸ್ಟ್ ಅಲ್ಲಿ ಪ್ರಾಕ್ಟೀಸು. ಜಸ್ಟ್ ಎಲ್ಲ ಅರೇಂಜ್ ಮಾಡ್ಕೋಬೇಕಲ್ವಾ ನೀನು? ಹಾಂ,
E
ಇಲ್ಲಿ ನೋಡು ಯಾವ ರೀತಿ ಮಾಡ್ತಿದ್ದೀನಿ ಅಂತ ನೋಡ್ಬೇಕಾನೆ. ನೋಡು, ಕೆಡು ನೀನು. ಏನು ನೋಡ್ತಾ ಇದೆಯಲ್ವಾ? ಈ ತರನೇ ಇದು ಸ್ಲೈಸಸ್ನ ಜಸ್ಟ್ ಆ ಬ್ರೆಡ್ ಇರುತ್ತಲ್ಲ, ಅದಕ್ಕೆ ನಾವು ಮಾಡ್ಕೊಡಿ ಅಂತ ಮನೆಯಲ್ಲಿ ಹೇಳಿರೋದು, ನೀವೆಲ್ಲ ಕೈ ಕುಟ್ಕೊಂತೀರಾ ಅಂತ. ಓಕೆ, ರೈಟ್, ಓಕೆ, ಇಲ್ಲೇ ಇರ್ಬಿಡು, ಪರವಾಗಿಲ್ಲ. ವೆಜಿಟೇಬಲ್ ಅಲ್ವಾ ಅದು? ಆನಿಯನ್ ಮತ್ತೆ ಟೊಮೆಟೊ, ಆನಿಯನ್ ಸಪ್ರೇಟ್ ಹಾಕ್ತೀನಿ, ಟೊಮೆಟೊ ಸಪ್ರೇಟ್ ಹಾಕ್ತೀನಿ, ಆಯ್ತಾ? ನಾನು ಡೆಕೋರೇಷನ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಇಲ್ಲ, ಆಮೇಲೆ ಸ್ಯಾಂಪಲ್ ಎಕ್ಸಾಂಪಲ್ ಇದು ಮಾಡೋದು ಹೇಳ್ಕೊಡ್ತೀನಿ. ಮತ್ತೆ ಟೊಮೆಟೊ ಮಿಕ್ಸ್ ಅಲ್ಲಪ್ಪ,
ಮಿಕ್ಸ್ ಆಗುತ್ತೆ.
ಸರಿ, ಸಪ್ರೇಟ್ ಸಿಂಗಲ್ ಸಿಂಗಲ್ ಲೇಯರ್ ಥರ ಮಾಡ್ಕೊಟ್ಟಿರ್ತೀನಿ ಆಯ್ತಾ? ನಾನು ಕೊಡ್ತೀನಲ್ಲ, ಸ್ಕೂಲ್ ಹತ್ರ ಕೊಡ್ತೀನಲ್ಲ ನಾನು.
ಸ್ಕೂಲ್ ಹತ್ರ ಬರ್ತೀಯ?
ಏನ್
ಸೊ ಕಟಿಂಗ್ ಎಲ್ಲ ಮಾಡಿಕೊಂಡು ಅವನಿಗೆ ಏಪ್ರಾನೆಲ್ಲ ಯಾವ ರೀತಿ ಹಾಕ್ಕೊಳ್ಳೋದು, ಮತ್ತು ಕ್ಲೈ ಕೈಗೆ ಗ್ಲೌಸ್ ಹಾಕ್ಕೊಳ್ಳೋ ಅಂಥದ್ದು, ತಲೆಗೆ ಒಂದು ಟೋಪಿ ಹಾಕ್ಕೊಳ್ಳೋ ಅಂಥದ್ದು ಎಲ್ಲನೂ ಸಹ ತೋರಿಸ್ಕೊಡ್ಬೇಕು. ಸೊ ಚಿಕ್ಕ ಮಕ್ಳಿಗೆ ಏನೂ ಗೊತ್ತಿರಲ್ವಲ್ಲ.
ಹಂಗಲ್ಲ, ಬ್ಯಾಕ್ ಸೈಡ್ ಕಟ್ಕೊಂಡು ನೀನು ಸ್ನಾನ ಎಲ್ಲ ಮಾಡ್ಕೊಂಡು ನೀಟಾಗಿ ಕಟ್ಕೊಂಡು ತಲೆಗೆ ಹಾಕೊಂಡು ಮಾಡೋದು.
ಸೊ ಎರಡನೇ ಕ್ಲಾಸ್ ಆದ್ರೂ ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ಬರೋವರೆಗೂ ಅವ್ರಿಗೆಲ್ಲನೂ ನಾವೇ ಮಾಡಬೇಕು.
ನಾನು ತೋರ್ಸ್ಕೊಡ್ತೀನಿ ಯಾವ ಬಂದು ಬಂದು.
ಹೆಣ್ಮಕ್ಳು ಆದರೆ ಒಂದು ಸ್ವಲ್ಪ ಬೇಗ ಫಾಸ್ಟಾಗಿ ಕನೆಕ್ಟ್ ಆಗ್ತಾರೆ, ಬಟ್ ಗಂಡು ಮಕ್ಕಳು ಆ ಥರ ಅಲ್ಲ. ಸೊ ತುಂಬಾ ಲೇಟ್ ಅಂತಂದರೆ ಲೇಟು. ಹಾಗಾಗಿ ನೋಡಿ ಇಲ್ಲಿ ನಾನು ಎಲ್ಲ ಯಾವ ರೀತಿ ಸಪ್ರೇಟಾಗಿ ಮಾಡಿಕೊಟ್ಟಿದ್ದೀನಿ ಅಂತ ಹೇಳಿ ಗ್ರೀನ್ ಚಟ್ನಿ ಮತ್ತು ಆನಿಯನ್ನು, ಟೊಮೆಟೊ, ಕ್ಯಾರೆಟು ಮತ್ತು ಕುಕುಂಬರ್. ಸೊ ಇವಾಗ ಅವನೇನೆ ಮಾಡೋದಕ್ಕೆ ಹೇಳ್ಕೊಡ್ತಾ ಇದ್ದೀನಿ.
ಯಾವ ಥರ ಫಸ್ಟು
ನೀನೇ ಮಾಡಿಬಿಟ್ಟು ಒಂದು ಪ್ರಾಕ್ಟೀಸ್ ಅಂದರೆ ಒಂಥರ ಮನೇಲಿ ಸ್ವಲ್ಪ ಹೇಳ್ಕೊಟ್ರೆ ಮತ್ತು ಅಲ್ಲಿ ಹೋಗಿ ಅದೇ ರೀತಿ ಮಾಡ್ತಾರೆ ಅನ್ನೋ ಒಂದು ಇದಕ್ಕೆ ಮನೇಲಿ ಸ್ವಲ್ಪ ಮಾಡಿಸಿ ಕಳಿಸ್ದೆ.
ನೋಡು, ಫಸ್ಟು ಅದು ಬೇರೆ. ಅದು ಫಸ್ಟು ಅಲ್ಲಿ ಕೊಟ್ಟಿದ್ದೀನಿ ಸಪ್ರೇಟಾಗಿ.
ಸೊ ಒಂದು ಸ್ಯಾಂಡ್ವಿಚ್ ಯಾವ ರೀತಿ ಮಾಡೋದು ಸಹ ಅಂತ ಅವನಿಗೆ ಹೇಳ್ಕೊಟ್ಟೆ.
ಹಾಂ, ಏನಿದು?
ಫಸ್ಟು ಮೊದಲಿಗೆ ಇಲ್ಲಿ ಗ್ರೀನ್ ಚಟ್ನಿ ಹಾಕ್ಕೊಳ್ಬೇಕು, ನಂತರ ವೆಜಿಟೇಬಲ್ ಸ್ಲೈಸಸ್ನೆಲ್ಲ ಹಾಕ್ಕೊಳ್ಬೇಕು ಅಂತ ಎಲ್ಲ ಹೇಳ್ಕೊಡ್ತಾ ಇದ್ದೀನಿ.
ಚಿಲ್ಲಿ ಪೇಸ್ಟು, ಅಂದರೆ ಗ್ರೀನ್ ಚಿಲ್ಲಿ ಪೇಸ್ಟು.
ಅವನ ಕೈಲೂ ಸಹ ಮಾಡಿಸ್ತಾ ಇದ್ದೀನಿ.
ಸವರ್ಬೇಕು, ನೀಟಾಗಿ ಸವರು.
ಅವ್ರ ಕೈಲೇ ಮಾಡಿಸಿದ್ರೆ ಅಲ್ಲಿ ಹೋಗಿ ಚೆನ್ನಾಗಿ ಮಾಡ್ತಾರೆ ಅನ್ನೋ ಒಂದು ಧೈರ್ಯ.
ಒಂದ್ ಕಡೆನೇ ಇಡಬಾರ್ದು. ಕೊಡಿ ತೋರಿಸ್ತೀನಿ ನೋಡು. ಹಿಂಗೆ ಹಿಂಗೆ ಇಟ್ಕೊಳ್ಬೇಕು. ಕೈಗೆ ಗ್ಲೌಸ್ ಹಾಕೊಂಡಿರ್ತೀಯಲ್ಲ, ಆ ನೋಡಿ ಹಿಂಗೆ ನೋಡು. ಈ ಬ್ರೆಡ್ಗೂ ಸವರ್ಬೇಕು ಫಸ್ಟು, ಆಯ್ತಾ? ಆಮೇಲೆ ಈ ಬ್ರೆಡ್ ಅಲ್ಲಿ ಪೇಸ್ಟ್ ಇದು ಸ್ವಲ್ಪ ದೊಡ್ಡದಾಗೈತಲ್ವಾ? ಹ್ಞೂ ನೋಡು ಈ ಥರ. ಹ್ಞೂ ನೆಕ್ಸ್ಟು ಆಯಿತಾ? ಹ್ಞೂ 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 ಯಾವ ಥರ ಇಡಬೇಕು ಸ್ಲೈಸಸ್ನ? ಹ್ಞೂ ಒಂದು ಫಸ್ಟ್ ಇದಕ್ಕೆ ಇದಕ್ಕೆ ಇಡು ಹಿಂಗೆ. ಫಸ್ಟು ಸಾವ್ ಕುಕ್ಕುಂಬರೆಲ್ಲ ಇಟ್ಬಿಡು ಆಯಿತಾ? ಹಿಂಗೆ ಫೋರ್ ಫೋರು. ಹ್ಞೂ ಆಮೇಲೆ ಕ್ಯಾರೆಟ್ ಇಲ್ಲೇ ಇಲ್ಲೇ ಇಡು. ಹ್ಞೂ ಹಾಂ ನೋ, ಫಸ್ಟ್ ಕ್ಯಾರೆಟ್ ಒಂದೊಂದು ಪೀಸ್ ಇಲ್ಲಿ ಇಡಮ್ಮ, ಫಸ್ಟ್ ಹೇಳ್ತೀನಿ. ಹಂಗೆ ಇದನ್ನು ಇಡು. ಎಲ್ಲನೂ ಇಡಬಾರ್ದು, ಜಸ್ಟ್ ಫೋರ್ ಫೋರ್ ಆಯ್ತಾ? ಇಲ್ಲಿ ಎಲ್ಲನೂ ಇಡಬೇಡ ಆಯ್ತಾ? ಫೋರ್ ಫೋರ್ ಅಷ್ಟೇ. ಆಮೇಲೆ ಹ್ಞೂ ಹ್ಞೂ ಅಲ್ಲಿ ಇಡಬಾರ್ದು, ಓನ್ಲಿ ಒನ್ ಸೈಡ್. ಹ್ಞೂ ನಿಂಗೆ ಲೇಯರ್ ಚೆನ್ನಾಗಿ ಸಣ್ಣ ತೆಳ್ಳು ಕಟ್ ಮಾಡಿದ್ದೀನಿ ಆಯ್ತಾ? ಅದನ್ನೇ ಇಡು. ಹ್ಞೂ ಈ ಥರ ಈ ಥರ. ಹ್ಞೂ ಇದನ್ನು ಹಿಂಗೆ ಆಯ್ತಾ? ನಂತರ ಜಾಸ್ತಿ ಇಡ್ಬೇಡ Chinu, just two or three, four ಬೇಡ, ಜಾಸ್ತಿ ಆಗ್ಬಿಡುತ್ತೆ. ಹಾಂ ಜಸ್ಟ್ ಇಲ್ಲಿ ಇವಾಗ ಅದನ್ನು ಮಾಡು, ತ್ರೀ ಇದನ್ನು ತೆಗೆದ್ಬಿಡು. ಹ್ಞೂ ಓಕೆ. ಹ್ಞೂ ನೆಕ್ಸ್ಟು ಆನಿಯನ್ನು ಇದನ್ನು ಹಿಂಗೆ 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 ಮಾಡ್ಕೊ ಈ ಥರ ನೋಡು, ಇದು ಈ ಥರ ಈ ಥರ ಮಾಡು, ಆಯ್ತಾ? ಜಾಸ್ತಿ ಜಾಸ್ತಿ ಸ್ಪ್ರೆಡ್ ಮಾಡ್ಬೇಡ, ತಿನ್ನಕ್ಕಾಗಲ್ಲ, ಗೊತ್ತಾಯ್ತಾ? ಮ್ಯಾಮ್ಗೆ ಸಪ್ರೇಟ್ ಮಾಡಿಕೊಟ್ಬಿಡು ಒಂದು. ಹ್ಞೂ ತೋ ಆಯ್ತಾ? ಬಿಡು ಬಿಡು, ಸಾಕು. ಇವಾಗ ಏನು ಮಾಡೋದು ಮತ್ತೆ? ತಾಳು ತಾಳು, ನೋಡಿ ಚಟ್ನಿನ ಇಲ್ಲಿ ಹಿಂಗೆ, ಆಯ್ತಾ? ಚಾಟ್ ಮಸಾಲ ಪೌಡರ್ ಐತೆ ಇಲ್ಲಿ, ಇಲ್ಲಿ ಇದು ಚಾಟ್ ಮಸಾಲ ಪೌಡ್ರು. ಹಾಂ, ಇದು ಅದೇನೆ. ಜಸ್ಟ್ ಹಿಂಗೆ ಹಿಂಗೆ ಇಲ್ಲಿ ಹಿಂಗೆ ಸ್ಪ್ರಿಂಕ್ ಮಾಡು. ಅಮ್ಮ ಹಂಗಲ್ಲ, ಕೈಯಲ್ಲಿ ಹಿಂಗೆ ಹಿಡ್ಕೋ, ಈ ಕೈಲಿ ಹಿಡ್ಕೋ. ನೋ, this one ಕೈ. ಹ್ಞೂ ಹ್ಯಾಂಡ್. ಹ್ಞೂ ಇಲ್ಲಿ just sprinkle it, just sprinkle. ಆ ಕೈ ಏನು ಮಾಡ್ತಾ ಇದೆ?
ನೀರು.
ನೋ, ನೀನು ಇಟ್ಕೋ ಹಿಂಗೆ, ಈ ಕೈ ಈ ಇದರಲ್ಲಿ ಮಾಡಬೇಕು. ಹ್ಞೂ ಜಾಸ್ತಿ ಹಾಕ್ಬಾರ್ದು, ಜಸ್ಟ್ ಹಿಂಗೆ ಒಂದು ಪಿಂಚ್, ಆಯ್ತಾ? ಹಿಂಗೆ ಜಸ್ಟ್ ಹಿಂಗೆ ಪಿಂಚ್ ಚಾಟ್ ಮಸಾಲ, ಆಯ್ತಾ? ಹ್ಞೂ ಓಕೆ, ಡನ್. ಇವಾಗ ಇದಾಯ್ತು, ರೆಡಿ ಆಯಿತು. ಇವಾಗ ಇದನ್ನ ಏನು ಮಾಡ್ಬೇಕು ನೆಕ್ಸ್ಟು? ಅದು ಚೀಸು ಬೇಡ, ಚೀಸು ಹಸಿ ತಿನ್ನಕ್ಕಾಗಲ್ಲ ಅದನ್ನ, ಅದು ಮೆಲ್ಟ್ ಆಗಬೇಕಲ್ಲ ಚೀಸು, ಆಯ್ತಾ? ಇದು ಸಪ್ರೇಟ್ ಕೆಚಪ್ ಆಮೇಲೆ ಅದು ಸರ್ವ್ ಮಾಡಬೇಕಾದ್ರೆ ಇದನ್ನ ಜಸ್ಟು ಈ ಥರ ಕ್ಲೋಸ್ ಮಾಡಬೇಕು, ಹಿಂಗೆ ಕ್ಲೋಸ್ ಮಾಡಬೇಕು, ಆಯ್ತಾ? ಈ ಥರ ಕ್ಲೋಸ್ ಮಾಡಿ ನೋಡಿ, ನೋಡ್ಲಿ, ಇದು ಇದ್ರೊಳಗೆ ಮಾಡು, ಪ್ರಿಪೇರ್ ಮಾಡು, ಇದ್ರೊಳಗೆ ಹಿಂಗೆ ನೀಟಾಗಿ ಸರ್ವ್ ಮಾಡು. ಓಕೆ, ಹಾಂ, ಏನು ಈ ಕೆಚಪ್ಪನ್ನ ಈ ಥರ ಸೈಡಲ್ಲಿ ಹಾಕು, ಆಯ್ತಾ? ಎಲ್ಲ ಹಾಕ್ಬೇಕು ಸೈಡಲ್ಲಿ. ಇವಾಗ ಹಾಕ್ಬಿಡ, ಇವಾಗ ಹಾಕ್ಬಿಡ, ಇವಾಗ ಜಸ್ಟ್ ನೀನು ಇದನ್ನು ಅಷ್ಟೇ ಟ್ರಯಲ್ ಮಾಡ್ತಾ ಇರೋದಷ್ಟೇ, ಆಯ್ತಾ? ಹಾಂ, ಇದ್ರ ಮೇಲೆ ಈ ಥರ ಸ್ಮೈಲಿ ಹಾರ್ಟ್ ಮಾಡು ನೋಡು, ಒನ್ ಜಸ್ಟ್ ಓಕೆ. ಈ ಥರ ಮಾಡಿ ಈ ಥರ ಕೆಚಪ್ ಹಾಕಿ ಮ್ಯಾಮ್ಗೆ ಯಾವ ಥರ ಕೊಡಬೇಕು? ವೆಜಿಟೇಬಲ್ ಸ್ಯಾಂಡ್ವಿಚ್ cook ಏನಂತ ಹೇಳಬೇಕು?
Vegetable, vegetable, without
without fire. Okay, ಆಯ್ತಾ? ಇಷ್ಟೇ, ಇಷ್ಟು ಮಾಡ್ಕೊಡ್ಬೇಕು.
ಸೊ ಇವನಿಗೆ ಹೇಳ್ಕೊಡೋ ಅಷ್ಟೊತ್ತಿಗೆ ನನಗೆ ಸಾಕಾಗಿತ್ತು.
ನೋಡಿ
ಸೊ ಫೈನಲಿ ಹೇಗೋ ಹೇಳ್ಕೊಟ್ಟೆ, ಬಟ್ ಅಲ್ಲಿ ಹೋಗಿ ಹೇಗೆ ಮಾಡ್ತಾನೋ ಗೊತ್ತಿಲ್ಲ.
ಅದೊಂದು ಪ್ಲೇಟ್ ತೊಗೊಂಡ್ಬಿಡ್ತೀನಿ.
ಹೇಗೋ ಒಂದು ಮಾಡಲಿ, ಜಸ್ಟ್ ಈ ಥರ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಷ್ಟೇ ಬಿಟ್ಟರೆ ಚೆನ್ನಾಗೂ ಕೂಡ ಇತ್ತು.
ನೋಡು ಹೇಗಿದೆ ಟೇಸ್ಟ್ ನೋಡಿ ಹೇಳಮ್ಮ. ಬೇಡ ಬೇಡ, ಅಲ್ಲೇ ಇಟ್ಬಿಟ್ಟು ನಾನು ಮಾಡ್ಕೊಂಡು
ವಿತೌಟ್ fire ಅಲ್ವಾ, ಸೊ ಹಾಗಾಗಿ ಆ ರೀತಿಯೇ ಹೇಳ್ಕೊಡ್ಬೇಕು. ಅವನಿಗೇನೆ ತಿನ್ನೋದಕ್ಕೆ ಅಂತ ಕೊಟ್ಟೆ ಟೇಸ್ಟ್ಗೆ, ಸೊ ಚೆನ್ನಾಗಿತ್ತು ಅಂತ ಹೇಳ್ತಿದ್ದ.
ಹೇಗಿದೆ?
ಓಕೆ, ಇಷ್ಟು ಮಾತ್ರ ಮಾಡು ಅಂತ ಹೇಳಿ ಅವನಿಗೆ ಪ್ರಿಪೇರ್ ಮಾಡಿ ರೆಡಿ ಮಾಡಿ ಎಲ್ಲ ಕಳಿಸ್ದೆ.
ಚೆನ್ನಾಗಿದ್ಯಾ?
ಸೊ ನೋಡಿದ್ರಲ್ಲ ನಾನು ಯಾವ ರೀತಿ ಮಗನಿಗೆ ಸ್ಯಾಂಡ್ವಿಚ್ ಪ್ರಿಪರೇಷನ್ ಮಾಡೋದು ಹೇಳ್ಕೊಟ್ಟಿದ್ದು ಅಂತ ನೋಡಿದ್ರಲ್ಲ. ಸೊ ನಿಮ್ಮ ಮನೇಲೂ ಇದೇ ರೀತಿ ಮಕ್ಳುಗಳಿಗೆ ಈ ಥರ ಒಂದು ಎಕ್ಸಾಂಪಲ್ ಸ್ಯಾಂಪಲ್ಗೆ ಒಂದು ರೀತಿ ಮಾಡಿಕೊಟ್ರೆ ಅವರು ಅಲ್ಲಿ ಹೋಗಿ ಅದೇ ರೀತಿ ಮಾಡಿಕೊಡ್ತಾರೆ. ಸೊ ಫೈನಲಿ ಎಲ್ಲ ಬ್ಯಾಗ್ಗೆಲ್ಲ ಪ್ಯಾಕ್ ಮಾಡಿ ಅವ್ರನ್ನ ಕಳಿಸ್ಕೊಟ್ಟೆ.
ಈ ಥರ ಹಾಕತ್ಯಾ?
ಟೈಮ್ ಆಯ್ತು, ನಾಲ್ಕು ನಾಲ್ಕು ಆಯ್ತು.
ಆಯ್ತಾ? ಈ ಥರ ಆ? ತನುಷ್ ತನುಷ್, ಇದನ್ನ ಈ ಥರ ಹಾಕೋಬೇಕು. ಇದಿನ್ನೂ ಅದರಲ್ಲೇ ಒಳಗಡೆ ಇಟ್ಟಿರ್ತೀನಿ, ಆಯ್ತಾ? ನಿಂದು ಇದ್ರೊಳಗೆ ಇಟ್ಟಿರ್ಲಾ? ಎಲ್ಲಿಟ್ಟಿರ್ಲಿ? ಇಶು ಕೊಡ್ತೀನಿ ಬಿಡು. ಇದು ಹೊಸದು, ಹಿಂಗ್ ನೀಟಾಗಿ ತೆಗ್ದು ಹಿಂಗ್ ಹಾಕೊಳ್ಬೇಕು, ಆಯ್ತಾ? ಇದು ಹೊಸದು. ಹಾ, ಇಲ್ಲಿ ಕವರ್, ಇದು ಗ್ಲೌಸ್ ಕವರು, ಇದ್ರೊಳಗೆ ಇಟ್ಟಿರ್ತೀನಿ.
ಅದನ್ನ ಎತ್ಕೊಂಡು ಹೋಗ್ಬೇಕಲ್ಲ, ನಾನು ಇರಲ್ಲ.
ನೀನು ಹೋಗು.
ಸೊ ನೋಡಿದ್ರಲ್ಲ, ಮಕ್ಕಳಿಗೆ ಸ್ಕೂಲಲ್ಲಿ ಕಾಂಪಿಟೇಷನ್ನು ಈ ಥರ ಎಲ್ಲ ಒಂದು ಪ್ರಿಪರೇಷನ್ ಮಾಡಬೇಕು ಅಂದರೆ ತಾಯಂದಿರಿಗೆ ಎಷ್ಟು ರಿಸ್ಕ್ ಇರುತ್ತೆ ಮಾರ್ನಿಂಗ್ ಟೈಮು ಅಂತ ಹೇಳಿ. ಸೊ ಹಿಂದಿನ ದಿವಸನೇ ಮಾಡ್ಕೊಳ್ಳೋದಕ್ಕೆ ಆ ಥರ ಎಲ್ಲ ಆಗೋದು ಇಲ್ಲ. ಈ ಥರ ಒಂದು ಸ್ಯಾಂಡ್ವಿಚ್ ಆಗಿರ್ಬೋದು, ಏನಾದ್ರು ಮಾಡಬೇಕು ಅಂದರೆ ನಾವು ಮಾರ್ನಿಂಗೇ ಪ್ರಿಪೇರ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಅಡುಗೆ ಮನೆ ಅಂತೂ ಫುಲ್ಲು ಮೆಸ್ಸಿ ಆಗಿತ್ತು. ಸೊ ಇದನ್ನೆಲ್ಲ ಯಾವಾಗ ಕ್ಲೀನ್ ಮಾಡ್ತೀನೋ ಗೊತ್ತಿಲ್ಲ. ಸೊ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗಿಬಿಟ್ಬಿಟ್ಟು ಬಂದು, ಸೊ ಕಿಚನ್ ಅಂತೂ ಫುಲ್ಲು ಹರಡಿತ್ತು. ಇದನ್ನೆಲ್ಲ ಸಪ್ರೇಟಾಗಿ ಎತ್ತಿಟ್ಟು ನಂತರ ಕೆಲಸ ಎಲ್ಲ ಮುಗಿಸ್ಬಿಟ್ಟು, ಸೊ ನನ್ನ ದಿನದ ಕೆಲಸನ ನಾನು ಸ್ಟಾರ್ಟ್ ಮಾಡ್ಕೊಳ್ಬೇಕು. ಸೊ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, thank you for watching.